ಅಕ್ಕಿ ಚೀಲದಿಂದ ಇಷ್ಟೆಲ್ಲ ಉಪಯೋಗ ಆಗುತ್ತಾ ಅಂತೀರಾ? ಹಣ ಕೊಟ್ಟು ಖರೀದಿ ಮಾಡಬೇಡಿ, ಅಕ್ಕಿ ಚೀಲನ ಬೀಸಾಕಬೇಡಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಳೆ ಬಟ್ಟೆಗಳಿಂದ ಯಾವ ರೀತಿ ನಾವು ಬೇಕಾಗುವಂಥ ವಸ್ತುಗಳನ್ನು ತಯಾರಿಸ್ಕೊಳ್ಬಹುದು ಅಂತ ನೋಡೋಣ ಬನ್ನಿ. ನಾನು ಮೊದಲನೇದಾಗಿ ಇಲ್ಲಿ ಒಂದು ಚಿಕ್ಕದಾಗಿರೋಂಥ ಮತ್ತು ಅಲ್ಲಲ್ಲಿ ಕಲೆ ಎಲ್ಲ ಆಗಿಬಿಟ್ಟಿದೆ ನೋಡಿ, ಹಳೆ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಈ ರೀತಿ ತೋಳಿನ ಕೆಳಭಾಗಕ್ಕೆ ಸಮನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕೆಳಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಎರಡು ಹೊಲಿಗೆಯನ್ನು ಹಾಕ್ಕೊಂಡಿದ್ದೀನಿ, ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಸೈಡ್ನಲ್ಲಿ ಈ ರೀತಿ ಮಧ್ಯಭಾಗದಲ್ಲಿ ಆ ಕಡೆ ಈ ಕಡೆ ಇಲ್ಲಿ ಹೊಲಿಗೆ ಹಾಕಿರ್ತಾರಲ್ವ, ಸ್ಟಿಚ್ ಹಾಕಿರ್ತಾರಲ್ವ, ಇಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಕಟ್ ಮಾಡಿದ್ದಾಯಿತು. ಇವಾಗ ಈ ಕಡೆನೂ ಕೂಡ ಅಷ್ಟೇ ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಗೊಂದಲ ಆಗಬಾರ್ದು. ಇವಾಗ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದರಿಂದ ಈ ಕಡೆ ನೋಡಿ, ಇಲ್ಲಿ ಓಪನ್ ಅನ್ನೋದಿರುತ್ತೆ ಆ ಕಡೆ ಈ ಕಡೆ. ಇವಾಗ ದಾರನ ತಗೊಂಡು ಈ ರೀತಿ ಇದರೊಳಗಡೆ ಹಾಕೋಬೇಕಾಗತ್ತೆ. ಈ ರೀತಿ ಟೀ ಶರ್ಟ್ನ ಕೆಳಭಾಗದಲ್ಲಿ ಜಾಗ ಇರುತ್ತಲ್ವ, ಇಲ್ಲಿ ದಾರನ ತೊಗೊಂಡು ಈ ಥರ ಒಳಗಡೆ ಪೊಣಿಸ್ಕೊಳ್ತಾ ಬರಬೇಕಾಗುತ್ತೆ. ಈ ಕಡೆಯಿಂದ ಫುಲ್ಲು ಪೋಣಿಸಿದ ನಂತರ ದಾರನ ಹೊರಗೆ ತಂದ ನಂತರ ಮತ್ತೆ ಆ ಕಡೆಯಿಂದ ಆ ಕಡೆಯೂ ಕೂಡ ಜಾಗ ಇರುತ್ತೆ ಅಲ್ವಾ, ನೋಡಿ ಇಲ್ಲಿಂದ ಮತ್ತೆ ಈ ಕಡೆಗೆ ಜಾಯಿನ್ ಮಾಡಿ ದಾರವನ್ನು ತಗೊಳ್ತಾ ಬರಬೇಕಾಗತ್ತೆ. ಇವಾಗ ನಾನು ಈ ಕಡೆ ಫುಲ್ಲು ದಾರನ ಪೋಣಿಸಿದ್ದಾಯಿತು ಒಂದು ಸೈಡು, ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ಕಡೆಯಿಂದ ಈ ಕಡೆಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ದಾರವನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ನಿಧಾನವಾಗಿ ತೋರಿಸ್ತೀನಿ, ಯಾಕಂದರೆ ನಿಮಗೂ ಕೂಡ ಕ್ಲೀನಾಗಿ ಗೊತ್ತಾಗಬೇಕಲ್ವ, ಹಾಗಾಗಿ ನೋಡಿ ದಾರ ಪೋಣಿಸ್ಕೊಂಡಿದ್ದಾಯ್ತು, ಎರಡು ಕಡೆಯಿಂದ ಈ ರೀತಿ ಸೇರಿಸಿದ್ದಾಯಿತು. ಇವಾಗ ಈ ರೀತಿ ಗಟ್ಟಿಯಾಗಿ ಗಂಟನ್ನು ಹಾಕ್ತಾಯಿದ್ದೀನಿ. ಗಂಟನ್ನು ಹಾಕ್ಬಿಟ್ಟು ಈ ಗಂಟನ್ನು ಈ ರೀತಿ ಒಳಗಡೆ ಹೋಗೋ ಥರ, ಬಟ್ಟೆ ಒಳಗಡೆ ಸೇರ್ಕೊಳ್ಳೋ ಥರ ಈ ಥರ ನೋಡಿ ಎಳಿತಾ ಇದ್ದೀನಿ. ಈ ರೀತಿ ಎಳೆದ್ರೆ ನೋಡಿ ಟೈಟಾಗಿ ಕುತ್ಕೊಳ್ಳುತ್ತೆ ಬ್ಯಾಗು. ಒಂದೊಳ್ಳೆ ಸಿಂಪಲ್ ಆಗಿರುವಂಥ ಬ್ಯಾಗ್ ಸಿದ್ಧ ಆಯಿತು ನೋಡಿ. ಇದರಲ್ಲಿ ನಾವು ತರಕಾರಿ ಅಥವಾ ನಮಗೆ ಬೇಕಾದ ವಸ್ತುಗಳನ್ನು ಆರಾಮಾಗಿ ತರ್ಬೋದು. ಒಂದೊಳ್ಳೆ ಕ್ಯಾರಿ ಬ್ಯಾಗ್ ಆಗುತ್ತೆ ಇದು, ಚೆನ್ನಾಗಿದೆ ನೋಡಿ. ಸಾಕಷ್ಟು ತರಕಾರಿ ಸಾಮಾನುಗಳನ್ನ ತರ್ಬೋದು, ಜಾಸ್ತಿನೇ ಇಡಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಹಳೆ ಟೀ ಶರ್ಟಿಂದ ಒಂದು ಕ್ಯೂಟಾಗಿರೋ ಬ್ಯಾಗ್ ರೆಡಿ ಆಯಿತು. ಹಳೆ ದಿಮ್ ಕವರ್ ಉಪಯೋಗಕ್ಕಿಲ್ಲ, ಪಿಲ್ಲೋ ಕವರ್ ಅಂಥೇಳಿ ಬಿಸಾಕಕ್ಕೆ ಹೋಗಬೇಡಿ. ಈ ಒಂದು ಪಿಲ್ಲೋ ಕವರ್ ಕೂಡ ತುಂಬಾ ಉಪಯೋಗಕ್ಕೆ ಬರುತ್ತೆ. ಯಾವ ಥರ ಅಂತಂದರೆ, ಈ ರೀತಿ ಪಿಲ್ಲೋ ಕವರ್ನ ಮೇಲ್ಭಾಗದಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ಥರ ಹ್ಯಾಂಗರ್ ಬರುತ್ತಲ್ವ, ಬಟ್ಟೆ ನೇತಾಕೋಂಥದ್ದು, ಹ್ಯಾಂಗರನ್ನು ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ದಿಂಬಿನ ಕವರ ಮೇಲ್ಭಾಗದಲ್ಲಿ ಹ್ಯಾಂಗರ್ ಹಾಕಿದ್ದಾಯಿತು. ಇವಾಗ ಕೆಳಭಾಗದಲ್ಲಿ ಈ ಥರ ಮಡ್ಚ್ಕೊಂಡು ಒಂದು ಮೂರು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲೊಂದು, ಆ ಕಡೆ ಈ ಕಡೆ ಒಂದೊಂದು ಮೂರು ಸ್ಟಿಚ್ಚನ್ನು ಹಾಕಿದ ನಂತರ ನೋಡಿ ಇದು ಈಗ ರೆಡಿಯಾಗಿದೆ. ಇದನ್ನೇನಕ್ಕೆ ಬಳಸ್ಬೋದು ಅಂದರೆ, ಬೆಡ್ ಇರುತ್ತಲ್ವ, ಹಾಸಿಗೆ ಪಕ್ಕದಲ್ಲಿ ಈ ರೀತಿ ನೋಡಿ, ಹಾಸಿಗೆ ಕೆಳಗಡೆ ಈ ರೀತಿ ಸಿಕ್ಕಿಸ್ಬಿಟ್ರೆ ಇದೊಂಚೂರು ಕೆಳಗಡೆ ಜಾರೋದಿಲ್ಲ. ನಾವೆಷ್ಟು ವಸ್ತುಗಳನ್ನ ಬೇಕಾದರೂ ಇಟ್ಕೋಬೋದು. ಕೆಲವರಿಗೆ ಮಲಗೋಕೆ ಮುಂಚೆ ಬುಕ್ಕನ್ನು ಓದ್ತಾ ಮಲಗೋ ಹವ್ಯಾಸ ಇರುತ್ತೆ, ಬುಕ್ಸ್ ಇಟ್ಕೋಬೋದು, ಮತ್ತು ಕನ್ನಡಕ ಇಟ್ಕೋಬೋದು. ಕೆಲವರಿಗೆ ನಿದ್ದೆಯಲ್ಲಿ ಎದ್ದಾಗ ನೀರು ಕುಡಿಯೋ ಅಭ್ಯಾಸ ಇರುತ್ತೆ, ವಾಟರ್ ಬಾಟಲ್ ಇಟ್ಕೋಬೋದು, ಕನ್ನಡಕ ಇಟ್ಕೋಬೋದು. ಹೀಗೆ ನಮಗೆ ಬೇಕಾದ ವಸ್ತುಗಳನ್ನ ಇಟ್ಕೊಳ್ಬಹುದು. ನೋಡೋದಕ್ಕೂ ಕೂಡ ಚೆನ್ನಾಗಿದೆ ಅಲ್ಲ? ಹಾಗಿದ್ರೆ ಒಂದು ಲೈಕನ್ನು ನೀಡಿ ನಿಮಗಿಷ್ಟ ಆದರೆ ಈ ಒಂದು ಟಿಪ್. ಮುಂದಿನ ಟಿಪ್, ಚೀಲ, ಅಕ್ಕಿ ಚೀಲ ಉಪಯೋಗಕ್ಕಿಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಹಾಗಂತೇಳಿ ಈ ಒಂದು ವಸ್ತುಗೆ ಹಣ ಕೊಟ್ಟು ಖರೀದಿ ಮಾಡಿ ಹಣ ಕೂಡ ವ್ಯರ್ಥ ಮಾಡಬೇಡಿ ಅಂತ ಹೇಳಿದೆ ವಿಡಿಯೋ ಪ್ರಾರಂಭದಲ್ಲಿ. ಯಾವ ಥರ ಈ ಒಂದು ಅಕ್ಕಿ ಚೀಲವನ್ನು ಬಳಸ್ಕೊಳ್ಳೋದು, ಸರಿಯಾದ ವಿಧಾನ ಯಾವುದು ಅಂತೇಳಿ ಇವಾಗ ಶೇರ್ ಮಾಡ್ತೀನಿ ನೋಡಿ. ನಾನಿಲ್ಲಿ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಈ ಅಕ್ಕಿ ಚೀಲಕ್ಕೆ ಸಮನಾಗಿ ಎರಡು ಪದ್ರ ಹಾಕ್ಕೋಬೇಕಾಗತ್ತೆ. ಎರಡು ಪದ್ರದಲ್ಲಿ ನಾನು ಈ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಹಾಸಿಗೆ ಬಟ್ಟೆ ಬೆಡ್ಶೀಟ್ ಅನ್ನೋದು ಅಲ್ಲಲ್ಲಲ್ಲಿ ಪಿಂಚ್ಕೊಂಡಂಗೆ ಅರ್ಧಂಗೆಲ್ಲ ಆಗ್ಬಿಟ್ಟಿರುತ್ತೆ. ಅದು ಇನ್ನೇನು ಅರ್ಧೋಗಿದೆ ಅಂತೇಳಿ ತೆಗ್ದಾಕೋ ಬದಲಿಗೆ ಈ ಥರ ರಿಯೂಸ್ ಮಾಡ್ಕೋಬೋದು. ನೋಡಿ, ಈ ಬಟ್ಟೆ ಕೂಡ ಅಷ್ಟೇ ಸ್ವಲ್ಪ ಹಳೇದಾಗಿದೆ ಮತ್ತು ಪಿಂಚ್ಕೊಂಡಿದೆ, ಹಾಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇವಾಗ ಎರಡು ಪದ್ರದಲ್ಲಿ ಬಟ್ಟೆನ ಹಾಕ್ಕೊಂಡು ನಂತರ ಅದ್ರ ಮೇಲೆ ಅಕ್ಕಿ ಚೀಲವನ್ನು ಇಟ್ಟು ಸುತ್ತಲೂ ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಈ ಚೀಲನ ತೆಗೆದು ನೋಡಿ, ಇದು ಎರಡು ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ ಬಟ್ಟೆನ. ಇದನ್ನು ಇವಾಗ ಅಗಲವಾಗಿ ಹಾಕ್ಕೊಂಡು ಇದರ ಮಧ್ಯದಲ್ಲಿ ಅಕ್ಕಿ ಚೀಲವನ್ನು ಇಡಬೇಕಾಗುತ್ತೆ. ಈ ರೀತಿ ಮಧ್ಯದಲ್ಲಿ ಇಡಬೇಕು ಮತ್ತು ಅದ್ರ ಮೇಲೆ ಒಂದು ಲೇಯರ್ ಮತ್ತೆ ಬಟ್ಟೆ ಬರೋಂಗೆ ಆ ಕಡೆ ಈ ಕಡೆ ಬಟ್ಟೆ ಇರಬೇಕು, ಮಧ್ಯದಲ್ಲಿ ಅಕ್ಕಿ ಚೀಲ ಅನ್ನೋದಿರಬೇಕು. ಸ್ವಲ್ಪ ಈ ಪ್ಲಾಸ್ಟಿಕ್ ಕವರ್ ಥರ ಬರುತ್ತಲ್ಲ, ಇನ್ನೊಂದು ಸ್ವಲ್ಪ ಹಾರ್ಡಾಗಿರುವಂಥ ಚೀಲ ಬರುತ್ತಲ್ಲ, ಆ ಥರದ್ದು ತೊಗೊಂಡ್ರೂ ಒಳ್ಳೆಯದೇ, ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಚಿಕ್ಕ ಚ ಟೆನ್ ಕೆ ಜಿದೆಲ್ಲ ಬರುತ್ತಲ್ವ ಅಕ್ಕಿ ಚೀಲ, ಅದನ್ನಾದರೂ ತೊಗೋಬಹುದು ನೀವು, ಅದು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದರಲ್ಲೂ ನೀವು ಈ ಒಂದು ವಸ್ತುವನ್ನು ರೆಡಿ ಮಾಡ್ಕೊಳ್ಬಹುದು. ನೋಡಿ, ಇವಾಗ ನಾನು ಒಂದು ಎರಡೆರಡು ಇಂಚಲ್ಲಿ ಒಂದೆರಡು ಪೀಸನ್ನು ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಬೇಕಾಗುತ್ತೆ. ಎರಡೆರಡು ಇಂಚಲ್ಲಿ ಬಟ್ಟೆನ ಕಟ್ ಮಾಡ್ಕೋಬೇಕು. ಇದೇನು ನೀವು ಹಾಸಿಗೆ ಬಟ್ಟೆನೇ ಬಳಸಬೇಕು ಅಂತೇನಿಲ್ಲ, ಹಳೆ ಸೀರೆ ಇದ್ದರೆ ಅದನ್ನಾದರೂ ಬಳಸಬಹುದು, ಅಥವಾ ದುಪ್ಪಟ್ಟಗಳಿದ್ರೆ ಹಳೇದಾಗಿರೋವಂಥದ್ದು ಅದನ್ನಾದರೂ ಬಳಸ್ಬೋದು. ನನ್ನ ಹತ್ರ ಹಾಸಿಗೆ ಬಟ್ಟೆ ಇತ್ತು, ಹಂಗಾಗಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಬಟ್ಟೆ ಆ ಕಡೆ ಈ ಕಡೆ ಇರಬೇಕು, ಮಧ್ಯದಲ್ಲಿ ಚೀಲ ಇರಬೇಕು. ನಂತರ ಸುತ್ತಲೂ ಕೂಡ ಸ್ಟಿಚ್ಚನ್ನು ಮಾಡ್ಕೋಬೇಕಾಗತ್ತೆ. ನಾನಿವಾಗ ಸುತ್ತಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಸ್ಟಿಚ್ ಮಾಡೋವಂಥ ಮಿಷಿನ್ ಇಲ್ಲ ಅಂತಂದರೆ ನೀವು ಗಮ್ಮನ್ನು ಬೇಕಿದ್ದರೂ ಹಾಕ್ಕೊಂಡು ಈ ಒಂದು ವಸ್ತುವನ್ನು ಸಿದ್ಧ ಮಾಡ್ಕೊಳ್ಬಹುದು. ಇವಾಗ ನೋಡಿ, ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಈಗಾಗಲೇ ನನ್ನ ಚಾನಲಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸಾಕಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಆಸಕ್ತಿ ಇದ್ದಲ್ಲಿ ವಿಡಿಯೋಗಳನ್ನು ನೋಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿ.
ನೋಡಿ, ಇವಾಗ ನಾನು ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕಿದ್ದಾಯಿತು. ಇದನ್ನು ಹಾಕಿದ ನಂತರ ಈ ಥರ ಬಂದಿದೆ. ಪರ್ಫೆಕ್ಟಾಗಿ ಟೈಲರಿಂಗ್ ಬರಬೇಕು ಅಂತೇನಿಲ್ಲ, ಸ್ಟಿಚ್ ಹಾಕಕ್ಕೆ ಬಂದರೆ ಸಾಕಾಗುತ್ತೆ. ಇವಾಗ ಸುತ್ತಲೂ ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಅನ್ನೋದಿದೆ, ನಾನು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಇವಾಗ ಎಕ್ಸ್ಟ್ರಾ ಇರೋವಂಥ ಪೀಸನ್ನೆಲ್ಲ ನೋಡಿ ಕಟ್ ಮಾಡಿ ತೆಗ್ದಿದ್ದೀನಿ. ಚೀಲಕ್ಕೆ ಸಮನಾಗಿ ಇದ್ರೆ ಸಾಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಆಗಲೇ ಎರಡೆರಡು ಇಂಚಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಚಿಕ್ಕ ಚಿಕ್ಕ ತುಂಡುಗಳಾಗಿ ಉದ್ದವಾಗಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ ಬಟ್ಟೆ ಪೀಸನ್ನು. ಇವಾಗ ಅದನ್ನು ಈ ಒಂದು ಬಟ್ಟೆ ಮೇಲೆ ಇಟ್ಟು ಈ ರೀತಿ ಸುತ್ತಲೂ ಹೊಲ್ಕೊಂಬರ್ಬೇಕಾಗತ್ತೆ. ಹೊಲಿಗೆಯನ್ನು ಹಾಕಬೇಕು. ಈ ಹೊಲಿಗೆನ ಹಾಕಬೇಕಾದ್ರೆ ಈ ಕಾರ್ನರ್ ಬಂದಾಗ ನೋಡಿ ತೋರಿಸ್ತೀನಿ, ಆ ರೀತಿ ಪ್ರಿಲ್ ಥರ ಈ ಥರ ಮಡ್ಚ್ಕೊಂಡ್ರೆ ಫೋಲ್ಡಿಂಗಿಗೆ ಮತ್ತು ಅದನ್ನು ಮಡಚಿ ಉಲ್ಟಾ ಹೊಲಿಬೇಕಾದ್ರೆ ಕೂಡ ಈಸಿ ಆಗುತ್ತೆ. ನೋಡಿ ಈ ಥರ, ನೋಡಿ ಈ ಥರ ಪ್ರಿಲ್ ಥರ ಈ ಥರ ಇಟ್ಬಿಟ್ಟು ಇಲ್ಲಿ ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ನೋಡಿ ಇಲ್ಲಿಗೆ ಟರ್ನ್ ಮಾಡ್ಕೋಬೇಕು. ಇವಾಗ ನಾನು ಸುತ್ತಲೂ ಕೂಡ ಈ ಒಂದು ಬಟ್ಟೆಯ ಪೀಸನ್ನು ಇಟ್ಟು ನಾಲ್ಕು ಬದಿಯಲ್ಲೂ ಕೂಡ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ವಿಧಾನದಲ್ಲಿ ಸುತ್ತಲೂ ಕೂಡ ಹಾಕ್ಕೊಂಡು ಬರಬೇಕು. ನೋಡಿ ಈ ಕಾರ್ನರಲ್ಲಿ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಯಾವ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂತೇಳಿ. ಯಾಕಂದರೆ ಕೆಲವರು ಕಮೆಂಟ್ ಮಾಡ್ತೀರಾ, ನೀವು ಹೇಗೆ ಇದನ್ನು ರೆಡಿ ಮಾಡಿದ್ರಿ ಅಂತಲೇ ಗೊತ್ತಾಗಲಿಲ್ಲ, ನಮಗೆ ಗೊಂದಲ ಆಯಿತು ಅಂತೇಳಿ. ಹಾಗಾಗಿ ನೋಡಿ ನೋಡಿ ಈ ಥರ ಮಡಚ್ಕೋಬೇಕು ಕಾರ್ನರಲ್ಲಿ ಪ್ರಿಲ್ ಥರ ಒಂದು ಫೋಲ್ಡಿಂಗ್ ಮಾಡಿಬಿಟ್ರೆ ಆ ಕಡೆಯಿಂದ ಮಡಚ್ಬೇಕಾದ್ರೆ ಕಷ್ಟ ಆಗಲ್ಲ, ಈಸಿಯಾಗಿ ಒಂದೇ ಸಮನಾಗಿ ಕ್ಲೀನಾಗಿ ಬರುತ್ತೆ. ನೋಡಿ ಇವಾಗ ಸುತ್ತಲೂ ಕೂಡ ಸ್ಟಿಚ್ ಮಾಡಿದ್ದಾಗಿದೆ. ಇವಾಗ ಏನಂತಂದರೆ ಇದನ್ನು ಈ ರೀತಿ ಒಳಗಡೆಯಿಂದ ಸ್ಟಿಚ್ ಮಾಡಿದ್ದಾಯ್ತಲ್ವ, ಈಗ ಮೇಲ್ಭಾಗದಲ್ಲಿ ಈ ರೀತಿ ತಂದು ನೋಡಿ ಮೇಲ್ಭಾಗದಲ್ಲೂ ಕೂಡ ಒಂದೊಂದು ಹೊಲಿಗೆಯನ್ನು ಹಾಕಬೇಕಾಗುತ್ತೆ. ಆಗ ಫಿನಿಶಿಂಗ್ ಕ್ಲೀನಾಗಿ ಬರುತ್ತೆ. ನೋಡೋದಕ್ಕೂ ಕೂಡ ನೋಡಿ ಈ ಥರ ಎಲ್ಲ ಕಾಣೋದಿಲ್ಲ, ನೀಟಾಗಿ ಕಾಣುತ್ತೆ. ಇವಾಗ ನಾನು ಮೇಲ್ಭಾಗಕ್ಕೆ ಬಟ್ಟೆನ ತಂದು ಹೊಲಿಗೆಯನ್ನು ಹಾಕ್ತಾಯಿದ್ದೀನಿ. ಎಷ್ಟು ಕ್ಲೀನಾಗಿ ಕಾಣುತ್ತೆ ನೋಡಿ. ಸುತ್ತಲೂ ಕೂಡ ಇದೇ ವಿಧಾನದಲ್ಲಿ ನಾನೀಗ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ಟಿಚ್ ಮಾಡಿದ್ದಾಗಿದೆ. ಸುತ್ತಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಅಂತೇಳಿ ನೀವೇ ನೋಡಬಹುದು. ಮತ್ತು ಈ ಕಾರ್ನರ್ ಇರುತ್ತಲ್ವಾ, ಅಲ್ಲಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ನಂತರ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ನಾಲ್ಕು ಬದಿಯಲ್ಲೂ ಅಷ್ಟೇ ಒಂದು ಎರಡರಿಂದ ಮೂರು ಇಂಚು ಅಂದಾಜಿನಲ್ಲಿ ನೀವು ಅಳತೆಗೆ ಅಂತ ಇಟ್ಕೋಬೇಕು. ನಂತರ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ನಾಲ್ಕು ಮೂಲೆಗಳಲ್ಲೂ ಕೂಡ ಇದೇ ವಿಧಾನದಲ್ಲಿ ನಾನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ತೀನಿ. ಸೊ ಸ್ಟಿಚ್ ಮಾಡಿ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ನಾಲ್ಕು ಕಡೆ ಇವಾಗ ನಾನು ಸ್ಟಿಚ್ಚನ್ನು ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡ್ತಿದ್ದೀರಲ್ಲ, ನಾಲ್ಕು ಕಡೆ ಈ ಥರ ಸ್ಟಿಚ್ಚನ್ನು ಮಾಡಿದ್ದಾಗಿದೆ. ಅಂದಾಜು ಒಂದೆರಡರಿಂದ ಮೂರು ಇಂಚು ಸ್ಟಿಚ್ಚನ್ನು ಮಾಡ್ಕೋಬೇಕು. ನಂತರ ಇದನ್ನು ನೋಡಿ ಈ ರೀತಿ ಮಧ್ಯದಲ್ಲಾದರೂ ಮಡಚಿ ಸ್ಟಿಚ್ ಹಾಕೋಬೋದು. ಅಥವಾ ನಿಮ್ಮ ಹತ್ರ ಸೂಜಿ ದಾರ ಇದೆ, ದಪ್ಪ ಆಗಿದೆ ಬಟ್ಟೆ ಅಂತಂದರೆ ನೀವು ಬೇಕಿದ್ರೆ ಒಂದು ಟಾಕ ಥರ, ಅಂದರೆ ಒಂದು ಗಟ್ಟಿಯಾದ ಹೊಲಿಗೆನ ಹಾಕಿಬಿಡ್ಬೋದು. ಇಲ್ಲ ಅಂತಂದರೆ ಮಿಷಿನಲ್ಲೇ ಆದರೆ ಮಿಷಿನಲ್ಲೇ ಸ್ಟಿಚ್ ಮಾಡ್ಬೋದು. ನಾನು ಮಿಷಿನಲ್ಲೇ ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿ ಆ ಕಡೆ ಈ ಕಡೆ ಮಡಚಿ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಜಸ್ಟ್ ಹೀಗೆ ಒಂದು ಹೊಲಿಗೆನ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಈ ಕಡೆ ಒಂದು ಈ ಕಡೆ ಒಂದು ಹೊಲಿಗೆನ ಹಾಕಿದ್ದಾಗಿದೆ. ಇವಾಗ ಇದನ್ನು ನಾನು ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ನೋಡ್ಬೋದು. ಈ ಬಟ್ಟೆಗಳನ್ನೆಲ್ಲ ಕಬೋರ್ಡ್ನಲ್ಲಿ ಜೋಡಿಸೋದಕ್ಕೆ ಒಂದೊಳ್ಳೆ ಆರ್ಗನೈಸರಾಗಿ ಇದು ವರ್ಕ್ ಆಗುತ್ತೆ. ಮತ್ತು ಬೇಕಂದರೆ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪಟ್ಟಿ ಥರ ರೆಡಿ ಮಾಡ್ಕೊಂಡು ಆ ಕಡೆ ಈ ಕಡೆ ಸ್ಟಿಚ್ ಮಾಡಿದರೆ ಹಿಡ್ಕೊಂಡು ಎತ್ತೋದಕ್ಕೆಲ್ಲ ಚೆನ್ನಾಗಿರುತ್ತೆ. ನಾನು ಆ ಥರ ಎಲ್ಲ ಏನು ಹೋಲ್ಡರಾಗಿ ಏನು ಸ್ಟಿಚ್ ಮಾಡಿಲ್ಲ, ಹಾಗೇ ನೋಡಿ ಇದನ್ನು ಹಾಗೇ ಜೋಡಿಸ್ತಾ ಇದ್ದೀನಿ ಬಟ್ಟೆಗಳನ್ನು ಈ ಒಂದು ಆರ್ಗನೈಸರಲ್ಲಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಮತ್ತು ಎಷ್ಟು ಬಟ್ಟೆಗಳು ಹಿಡಿಯುತ್ತೆ ಅಂತೇಳಿ ನೀವೇ ನೋಡ್ಬೋದು. ನೋಡಿ ಇಲ್ಲಿ ನಾನು ಬಟ್ಟೆಗಳನ್ನ ಜೋಡಿಸಿದ್ದೀನಿ, ಎಷ್ಟು ಜೊತೆ ಬಟ್ಟೆಗಳನ್ನ ಜೋಡಿಸ್ದೆ. ಬಟ್ ಆದರೂ ಕೂಡ ಇಲ್ಲಿ ಇನ್ನೂ ಜಾಗ ಇದೆ, ನಾನು ಇನ್ನೂ ಬಟ್ಟೆಗಳನ್ನ ಜೋಡಿಸಿ ಕೂಡ ತೋರಿಸ್ತೀನಿ. ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನಾಗಿ ನೀಟಾಗಿ ಕಾಣುತ್ತೆ. ಮಕ್ಕಳು ಬಟ್ಟೆ ಇಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಇದು. ಹಾಗಿದ್ರೆ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಈ ಮೂರು ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆದರೆ ಹಳೇ ಚೀಲದಿಂದ ಈ ಥರ ನಾವು ರಿಯೂಸ್ ಮಾಡ್ಕೊಳ್ಳೋಂಥ ಒಂದೊಳ್ಳೆ ವಸ್ತುನ ಸಿದ್ಧ ಮಾಡ್ಕೊಳ್ಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.